మానవాడవాడవ మనవాళవాణవాడవాడ

ಮಾಡ್ಕಳ್ ಕಳಗ ಅಂದಂಗೆ ಏ ಇಲ್ಲ ನಮ್ಮಸ್ಮ್ಯಾಕೆ ಹೋಯ್ತೆ ನನಗೆ ಗೊತ್ತಿಲ್ವಾ ನಿನ್ ಬುದ್ಧಿ ಅಲ್ಲ ರೀ ರಾತ್ರಿಯೆಲ್ಲ ಕಷ್ಟಪಡೋದು ನಾವು ಕೆಸ್ರು ಹೋಗಿ ದೇವ್ರು ಕೊಡೋದು ದೇವ್ರು ಕೊಡ್ತಾನಂತೆ ದೇವರು ಎಲ್ಲಿ ಕೊಡ್ತಾನೆ ದೇವರು ಅಲ್ಲಮ್ಮಿ ಆ ನಾನು ಆ ವಾಹ್ ಮಲೀಶಕ್ ಅವ್ರು ಇದಾರೆ ನಮಸ್ಕಾರ ಓಹೋ ಸ್ವಪ್ನವ್ರು ಇಲ್ಲ ಅವ್ರೇ ನಮಸ್ಕಾರ ಸ್ವಾಮಿ ಊಟ ಲೋಕೇಶ್ ಒಪ್ನವ್ರ ಇಲ್ಲ ಅವ್ರೇ ಲೋಕೇಶ್ ಅಪ್ಪ ಮೊನ್ನೆ ನೀವ್ ಊಟ ಹಾಕಿಸಲಿದ್ರಿ ನಿಮ್ ಜೊತೆಗೆ ಇರಲಿಲ್ಲ ಬೇರೆ ಯಾರೋ ಇದ್ರು ನೋಡಿ ಹೋಗೋಣ ಮನೆ ತೀರ್ಸ್ತೀಯ ನೀನು ನಮಗ್ ಯಾಕಬೇಕು ಬೇರೆ ಗೊಂಡಿರ್ ಬಿಸಿಯಾ ಸಾಮಿಶಪ್ಪ ಏನ ಎಲ್ಲರಿಗೂ ಅಪ್ಪವ್ರೆ ಅಪ್ಪ ಅವ್ರೆ ಅಂತಾನೆ ಕಾಲ ಕೊಡುತ್ತೆ ಅಪ್ಪ ಇರಿಯಾ ನೀನ್ ಅಪ್ಪ ಅನ್ನ ಕರ್ತಾ ಇರೋದಿಕ್ಕೆ ನಾನು ಕಾರಣ ಅಂತ ಹೇಳ್ತಾ ಇದೀಯ ನಂದು ಜನ ರೈತರೇ ಕೂತಿದ್ದೀರಾ ಅಂತ ಫಲವತ್ತಾಗಿರೋ ಭೂಮಿನ ಚೆನ್ನಾಗಿ ಉತ್ತಿ ಗಟ್ಟಿಯಾಗಿರೋ ಬೀಜ ಬಿತ್ತಿದ್ರೆ ತಾನೇ ಮರಕೆ ಬರೋದು ಇಲ್ಲಿ ಭೂಮಿ ಭೂಮಿಯೇನು ಅದೇ ಯಾಕೋ ಬಿತ್ತು ಬೀಜನೇ ಜೋ ಇದು ಕಾರಣ ಯಾರು ಯಾರು ನಾವು ನಿಮಗೆ ಬಿತ್ತಿ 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 ಬಿದ್ದಾನೆ ಜೋಳಾಗಿರೋದು ನಾನು ಮಾಡ

ಇಂತದನ್ನೆಲ್ಲ ಇನ್ ಯಾರು ಹೇಳ್ಕೊಡ್ತಾರೆ ಯಾರು ಹೇಳ್ಕೊಟ್ಟಿದ್ದು ಮೊನ್ನೆ ಹಬ್ಬಕ್ಕೆ ಹೋಗಿದ್ದಾಗ ಹೋಗಿದ್ದಾಗ ಇದನ್ನೆಲ್ಲ ಹೇಳ್ಕೊಟ್ಟಿದ್ದು ನಮ್ಮಿ ಈ ಮನೆ ಆ ಕೆಲ್ಸ ವರ್ಷ ನಿನ್ನ ಕೈಲಿ ಮಕ್ಳು ಹುಡ್ಸಕ್ ಆಗಿಲ್ಲ ಅಂದ್ರೂ ನಿನ್ ಜೊತೆ ಸಂಸಾರ ಮಾಡ್ತಾ ಇದ್ದೀನಿ ಯಾಕೆ ಅಂದ್ರೆ ನಮ್ಮ ಅವ್ವ ಕರ್ಕ ಬಂದಿರೋ ಸಂಬಂಧ ಅಂತ ಅನ್ಬಿಟ್ಟು ನಮ್ಮವ್ವನ ಬಗ್ಗೆ ಏನಾದರೂ ಏನೇನ್ ತಿಕ್ಕ ಎತ್ತ ಕಡೆ ಸಿಗತ್ತಿರೋ ನನಗೆ ಗೊತ್ತಿಲ್ಲ ಅಚ್ಚರಿ ಮಾ ತೆತ್ತಿದ್ರೆ ಮಾ ತೆತ್ತಿದ್ರೆ ನಮ್ಮ ಅವ್ವನ ಬೈತಾನೆ ಇರ್ತಿಯಲ್ಲ ಅದ್ ಏನು ಮಾಡುದು ನಮ್ಮ ನಿಂಗೆ ವಾಸಿನಿ ದಾನ ಕೇಳಮ್ಮಿ ಏನು ಮಾಡಿದ್ಲು ಅಂತ ಹೇಳ್ತೀನಿ ಏಳು ಏನು ಮಾಡಿದ್ಲ ಏನು ಮಾಡಿದ್ಲಾ ಮೊನ್ನೆ ನಿನ್ ಜಾತ್ರೆಗೆ ಹೋಗಿತ್ತ ಹೋದಾಗ ನನಗೂ ಮೂರ್ನಾಕ್ ದಿನ ನೋಡ್ದೆಗೂ ತಡಿಯಕ ಆಗ್ಲಿಲ್ಲ ಅದಕ್ಕೆ ನಾನು ಏನ್ ಕರ್ಕೊಂಡ್ ಬರುವ ಅಂತ ಬಂದೆಲ್ಲ ನಿಮ್ಮ ತಕ್ಷಣ ಅಯ್ಯೋ ಬಂದ್ರು ಅಂತ ನಾಟಿ ಕೋಳಿ ಸಾರು ಬಿಸಿರಾಗಿ ಮುದ್ದೆ ಹೆಂಗೆ అళి అంద మవంగ్ ఆట త్రీ తింటీనే హాడదు సుమ్ చార్సద్నా రాత్రి నిజ కబడ్డీ ఆడదా ఆత్ ఆత్ ఆమె బందవ్వ

ಅಷ್ಟಕ್ಕೆ ನಿಮ್ ಮೋವಂತ ಹಿಂದಕ್ಕೆ ಸರ್ದು ಯಾ ಕಾಲ್ ಚಕ್ ಬರ್ರೋ ಬರ್ರೋ ಅಂತ ರಾಟ ಮಾಡ್ಬಿಟ್ಲು ಹಾಯ್ ಅಪ್ಪ ಬೇದಿಯಲ್ಲಿ ಅಲ್ಲಿ ಇಲ್ಲಿ ಮೂಲೆಯಲ್ಲಿ ಚೆನ್ನ ಕಸ ಗೂಡ್ಸಿ ಅವರೇವ್ರ ಮನೆ ಪಾಚಲ ತೊಳೆದು ಚಂದ ಹಸಿ ಹೆಸರು ಮಾಡಿದ್ದೆ ಆದ್ರಿಂದ ಎಲ್ಲ ಜನನೂ ಚೆ ಪಾಪ ಮರ್ಯಾನೆ ಮಾಡಕ್ ಸಾಧ್ಯನೇ ಇಲ್ಲ ತುಂಬಾ ಒಳ್ಳೆ ಮನ್ಸ ಅಂತೇಳಿಬಿಟ್ರು ಇಲ್ಲ ಅಂದಿದ್ರೆ ನಿಮ್ಮ ನನ್ ಪಿರಾದನೇ ತಗಸ್ಬಿಡ್ತಿದ್ಲು ನಿಮ್ಮವ್ವ ನಮ್ಮವ್ವ ನೀನೆಂತ ಕಚ್ಚೆ ಅಂತ ನನಗ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿದೀಯ ರಸ್ತೆ ಕಸ ಗುಡಿಸ್ತಾ ಇದ್ರೆ ಎಣ್ಣೆ ಹೋಯ್ತಾ ಇದ್ರೆ ಅದ್ರ ಕಡೆನೆ ಜೋಲ್ ಸೂಸ್ಕೊಂಡ್ ನೋಡ್ತಾ ಇರ್ತೀಯ ನೀನು ಹೆಣ್ ನೋಡಕ್ಕೆ ನಮ್ಮ ಮನೆಗ್ ಬಂದಾಗ ಏನೋ ಗಂಡು ಒಳ್ಳೆ ಪಾರಿನಿಂದ ಅವನಲ್ಲ ಅಂತ ಅಂತನ್ಬಿಟ್ಟು ನಾನು ಇದನ್ ನೋಡ್ತಾ ಇದ್ರೆ ಇದು ಮದ್ವೆ ಆಗ್ಬೇಕಾಗಿರೋ ನನ್ನ ನೋಡ್ತಾ ಇಲ್ಲ ಬಾತ್ ಕಡೆನೇ ನೋಡ್ತಾ ಐತೆ ಅಲ್ಲ ಹೆಣ್ಣು ನಾನು ಇಲ್ಲಿದ್ದೀನಿ ಯೂರಿಯಾಕೆ ಬಾಕಿ ಕಡೆ ನಾನು ಆ ಕಡೆ ನೋಡಿದ್ರೆ ನಮ್ಮವ್ವ ಅಲ್ಲಿ ನಿಂತ್ಕೊಂಡು ಹುಲಿತಾವಳೆ ಅವಾಗಲೇ ಗೊತ್ತಾಗಿದ್ದು ಇದಕ್ಕೆ ಫಸ್ಟ್ ಹ್ಯಾಂಡ್ ಗಿಂತ ಸೆಕೆಂಡ್ ಹ್ಯಾಂಡ್ ಮೇಲೆ ಕಣ್ ಜಾಸ್ತಿ ಅಂತ ಯಾಕೆ ಹೇಳಿ ಸೆಕೆಂಡ್ ಹ್ಯಾಂಡ್ ಆದ್ರೆ ಅನುಭವ ಜಾಸ್ತಿ ಬೀರ್ನೆ ಹತ್ಕೊಂಡ್ರೆ ಕೆಲಸ ಪಟ್ಟಂತ ಆಗೋಯ್ತದಲ್ಲ ಅಂತ ಒಂದೇ ಹಬ್ಬಕ್ಕೆ ಹೋಗಿದಾಗ ಆಗಿದಿಷ್ಟೇ ಕಂಡ್ರಪ್ಪ ನಮ್ಮವ್ವ ಪಾಠಶಾಲೆ ಹತ್ರ ನಿಂತಿತ್ತು ನಮ್ಮವ್ವನ ಹತ್ರ ಬಂದ್ಬಿಟ್ಟು ಅತ್ಯವ್ವ ನಿನ್ನ ಸೀರೆನರ್ಗೆ ನಾ ಮ್ಯಾಲ್ ಕೆತ್ತವ್ವ ನಾ ಕಾಳ್ಬಿಟ್ಟಿ ನಮಸ್ಕಾರ ಮಾಡ್ತೀನಿ ಅನ್ನೋದ್ ಬಿಟ್ಬಿಟ್ಟು ಅತ್ಯವ್ವ ನಿಂದು ಮ್ಯಾಲ್ ನಾ ಮಾಡ್ತೀನಿ ಅಂತ ಬಿಟ್ಬಿಡ್ತಾರ ನಮ್ಮವ್ವ ಏನು ಅಷ್ಟು ಬುದ್ದಿ ಇರೋದ್ ತಿಳ್ಕಡೆ ನಮ್ಮವ್ವನಿಗೆ ಏ ಮು ಜಮೀನ್ ಸಾಪ್ಕೊಂಡಿದ್ದೀನಿ ಅಷ್ಟು ಬುದ್ಧಿ ಇದ್ರೆ ಹಾ ತಿನ್ನು ಚೇ ತಿನ್ನು ಅಪ್ಪೇ ಹೇಳಿ ಅಂತ ಹೇಳ್ಕೊಡ್ತಿದ್ಲಾ ನಿಮ್ಮ ಅವ್ವ ಆ ಇಲ್ಲಂತ ಮಕ್ಳು ಉದರ್ಲಿಲ್ಲ ಹಂಗಾದ್ರೂ ಉದ್ರುರ್ತಾವೇನೋ ಅಂತ ಹೌದು ಏ ಅಡ್ಡನಾಡಿ ಹಾವು ಚೇನ್ ತಿನ್ನಕ್ಕೆ ನೀನೆ ಹತ್ತಿ ಜಾತಿ ಕೊಡ್ತಾವಳೆಣೇ ಸಾಗಿ ಸಾ ಮೈಗೇರಿ ಸತ್ತು ಏನ್ ಕಮ್ಮಿ ಮಾಡೋದು ಸತ್ತರೆ ಸಾಯ್ತೀನಿ ಹೇಳು ಅವ್ರ ಇವ್ರ ಕೈಲಿ ಸೊ ಬಂಜಿ ಮಕ್ಳಿರ್ತು ಹಾಗೆ ಹೀಗೆ ಮನೆಯಲ್ಲೇ ನಿಂತ್ ಹೋಗ್ಬಿಡೋದು ಅಂತ ಕಾಣ್ತದೆ ಏನು ಸಮಾಚಾರ ಈ ಪಾಟಿ ನುಗಿತಾ ಇದೀಯ ನೀನು ಸತ್ತೋದ್ರೆ ಇನ್ನೊಂದ್ ಮದ್ವೆ ಮಾಡಮ್ಮ ಅಂತನ ಆಸೆ ಬೇರೆ ಮಡಿ ಕಡಿದ್ಯಾ ಇಲ್ಲೇ ಖಾಲಿ ಇರೋ ಜಾಗ ಕಡಿಪಾಯ ಆಕ ನಿನ್ ಕೈಲಿ ಇನ್ಯಾವ ಜಾಗ ಹುಡುಕ್ತಾ ಇದೀಯ ಕಾಣೆ ಅಮ್ಮಿ ಅಮ್ಮಿ ಆ ನುಲ್ದಿ ಸಾಕು ಹೇಳ ಹೇಳ ಮದ್ವೆ ಮಾಡಿದಾರೆ ನಂಗೆ ಆ ಗುಂಗು ಕೂಲು ಕೆಂಪು ಕೂಲ್ ಮಾಡಿಕೊಂಡವಲ್ಲ ಯಾರು ಲಕ್ಷ್ಮಿ ಅವಳನ್ನ ಇಲ್ಲ ಅಂದ್ರೆ ಗುಂಡ್ ಕೆಂಪು ಕೆಂಪು ಕೆಂಪುಗೆ ತೊಳಕೆ ಮಸ್ತ ಅವಳ ಪಿರಿಯಾ ಅವಳ ಕೊಟ್ಟು ಮದ್ವೆ ಮಾಡವೀ ಅವ್ರಿಬ್ರು ನಿನ್ ಸೆಟ್ ಆಗೋದಿಲ್ಲ ಅವ್ರಿಬ್ರು ಬೇಡ ಇನ್ನು ನವ ಯುವತಿಯಂತೆ ಕಂಗೊಳಿಸ್ತಾಳ ಮಂಗ್ತಾ ಅವಳದು ಸರಿ ಬಿಟ್ಟ ಅಂತ ಲಕ್ಷ್ಮಿ ಬೇಕ ಲಕ್ಷ್ಮಿ ಈಗ್ಲೇ ನಲ್ವತ್ತು ಜನ ಬಿದ್ದವರು ಅವಳಿಂದ ಲಕ್ಷ್ಮಿ ಹಿಂದೆ ತಾ ಮುಂದು ನಾ ಮುಂದು ತಾ ಮುಂದು ಅನ್ಕಂಡು ಇನ್ನು ಪ್ರಿಯ ನೀನೇ ಮೇಲ್ ಬಿದ್ರು ಅವಳು ಏನಿದ್ರು ನಾನೇ ಗಟ್ಟಿ ಆ ಏನು ಇನ್ನೊಂದು ಮದ್ವೆ ಆಗ್ಬೇಕು ಅಂತ ಮದ್ವೆ ಆಗ್ಬೇಕು ಅಂತ ಹಾ ಕಟ್ಕೊಂಡಿರೋ ಎಂಟಿಗೆ ಮಗ ಹುಡ್ಸಕ್ ಆಯ್ತಾ ಇಲ್ಲ ನಿನ್ ಕೈಲಿ ಆ ಎರಡು ನುಗ್ಗೆ ಕಾಯಿ ತರ ಇರೋ ಕಾಲ್ನ ಮಡಿಕೊಂಡು ಇಷ್ಟ ಆಡ್ತಾ ಇದೀಯಾ ನೀನು ಏನಾದ್ರು ತೊಂಡೆ ಹಣ್ಣಿನ ತರ ಇದ್ ಬಿಟ್ಟಿದ್ದೀನಿ ಅದು ಎಷ್ಟ ಆಗ್ತಿದೆ ಏನೋ ಆಗೋ ನೀನ್ ಮದ್ವೆ ಐತಿ ಅಲ್ವಾ ಸತ್ಯ ನೇರ ಸ್ವರ್ಗಕ್ಕೆ ಹೋಗಿರಕಿಲ್ಲ ಅಲ್ಲೇ ನಮ್ಮ ಮನೆ ಹತ್ರ ಹುಣಸೆ ಮರ ಅದಲ್ಲ ಅಲ್ಲಿಗೆ ನೇತಾಕೊಂಡಿರ್ತೀನಿ ನೀನು ನಿನ್ನ ಹೆಂಡ್ರು ಮನೆ ಬಾಗ್ಲತ್ರ ಬರ್ಬೇಕು ಅಲ್ಲಿಂದ ಜಿಗುದು ಇರೋ ಜಾಗದ ಮೇಲೆ ಕಾಲಿಟ್ಬಿಟ್ಟು ಅಂಗೆ ಹೊಸ ಬಿಡ್ತೀನಿ ರಾತ್ರಿ ಇಡೀ ಹೆಂಡತಿ ಹುಡುಕ್ಬೇಕು ನನ್ ಗಂಡನ್ ಎಲ್ಲಿ ನನ್ ಗಂಡನ್ ಎಲ್ಲಿ ನನ್ ಎಲ್ಲಿ ಅಂತ ಈಗ ಈಗ ಹೇಳ್ದಲ್ಲ ಹೊಸಕಾಗ್ತೀನಿ ಅಂತ ನಾನು ಏನ್ ಮಾಡ್ತೇನೆ ಗೊತ್ತಾ ಏನ್ ಮಾಡಿಯೋ ಕೊಡ್ಲಿ ಮೊಚ್ಚು ಮಾಡ್ತಿರ್ತಾರಲ್ಲ ಅಲ್ಲಿ ಹೋಗ್ಬಿಟ್ಟು ಕಬ್ಬಿನ ಕೌಚ ಮಾಡಿಸ್ಕೊಂಡ್ ಬರ್ತೀನಿ ಕಬ್ಣದ ಕೌಚ ಎಂತದಾದ್ರೂ ಇಲ್ಲಿ ಅದನ್ನ ಹೆಂಗೆ ಕಿತ್ತಾಕ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು ನಿನಗ್ ನಾನು ಬೇಕಾಗಿಲ್ಲ ಅಲ್ವಾ ನಿನಗ್ ಬೇರೆ ನೋಡ್ಬೇಕು ಅಲ್ವಾ ಬೇರೆ ನೋಡ್ಬೇಕು ಹೋಗಮ್ಮಿ ಹೋಗು ಇಷ್ಟೆಲ್ಲ ಹೇಳಿದ್ರು ನನ್ನನ್ನ ಹೊಡಿತಿ ಅಲ್ವಾ ತಾಳಿ ಕಟ್ಟಿದ ಗಂಡನೂ ಹೊಡೆಯಲ್ಲ ಬೇಡ ಹೋಗು ನಾನು ಬೇರೆ ನೋಡ್ಕೊತೀನಿ ಅಲ್ಲ ಹೋಗು ಬೇಡಲ್ಲ ಮರ್ಯ ಹೋಗು ಬರ್ಯ ಅಯ್ಯಯ್ಯೋ ಏನು ಮುದ್ದಾಗಿತ್ತಲ್ಲ ಅಂತ ಸುಮ್ಮನೆ ಹಾಗೆ ನನ್ನ ಗಂಡ ಕೋಪ ಮಾಡ್ಕೊ ಹೋಗ್ತವ್ನಲ್ಲ ಅಯ್ಯಯ್ಯೋ ಇವ್ನು ಏನಾದರೂ ಈಗ ಕೋಪ ಮಾಡ್ಕೊಂಬಿಟ್ರೆ ರಾತ್ರಿ ನನ್ನನ್ನು ಉಪವಾಸ ಕೆಡೋಗ್ಬಿಡ್ತಾನಲ್ಲ ಏನು ಮಾಡನೆ ಹೆಂಗಾದ್ರೂ ಮಾಡ್ಬಿಟ್ಟು ನನ್ ಗಂಡನ ನೈಸ್ ಮಾಡ್ಬಿಟ್ಟು ಇವತ್ ಹೆಂಗಾದ್ರೂ ಸರಿ ಅಡಿಪಾಯ ಆಕೆ ಬಿಡ್ಬೇಕು